ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ಸೀತಾರಾಮ ರಾಧಾಕೃಷ್ಣನ ಕತೆ ಕೇಳ್ತಾ ಇದ್ರೆ ನಿಜವಾಗ್ಲೂ ಕೂಡ ನಗಬೇಕೋ ಅಳಬೇಕೋ ಒಂದು ಗೊತ್ತಾಗಲ್ಲ. ಓಕೆ, ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ ಆಯಿತಾ. ಇದು ಒಂದು ಸೀರಿಯಸ್ ವಿಷಯನೇ ನಾನು ನಿಮಗೆ ಹೇಳ್ತೀನಿ. ತ್ರಿವಿಕ್ರಮ್ ಮೋಕ್ಷಿತ ಇರ್ಬೋದು, ಏನು ನಮ್ಮ ತ್ರಿವಿಕ್ರಮ್ ಭವ್ಯಗೌಡ ಇರ್ಬೋದು, ಅಂದರೆ ತ್ರಿಮೋಕ್ಷಿ ತ್ರಿವ್ಯ, ಏನು ಈ ಎರಡು ಸೆಟ್ ಆಫ್ ಫ್ಯಾನ್ಸ್ ಏನಿದ್ದಾರೆ, ಈಗ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ತ್ರಿವ್ಯ ಫ್ಯಾನ್ಸ್ ಯಾರಿದ್ದಾರೆ, ಅದೇ ರೀತಿ ತ್ರಿವಿಕ್ರಮ್ ಮೋಕ್ಷಿತ ತ್ರಿಮೋಕ್ಷಿ ಫ್ಯಾನ್ಸ್ ಏನಿದ್ದಾರೆ, ಇವರಿಗೆ ಏನು ಗೊತ್ತಾ, ಯಾರ ಬಗ್ಗೆ ಹೇಳಿದ್ರು ಕೋಪ ಬರುತ್ತೆ. ಈಗ ತ್ರಿವಿಕ್ರಮ್ ಮೋಕ್ಷಿತ ಬಗ್ಗೆ ಹೇಳಿದರೆ ತ್ರಿವ್ಯ ಫ್ಯಾನ್ಸಿಗೆ ಕೋಪ ಬರುತ್ತೆ. ಅದೇ ತ್ರಿವ್ಯ ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಗ್ಗೆ ಹೇಳಿದರೆ ತ್ರಿಮೋಕ್ಷಿ ಫ್ಯಾನ್ಸಿಗೆ ಕೋಪ ಬರುತ್ತೆ. ಇಲ್ಲಿ ನೀವು ಒಂದು ಲಾಜಿಕ್ಕನ್ನು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಓಕೆ, ಏನು ನೀವು ತುಂಬ ಎಂಜಾಯ್ ಮಾಡ್ತಾ ಇದ್ದೀರಾ ಫ್ಯಾನ್ಸು, ಹೌದು, ನಿಮಗೆ ಇಷ್ಟವಾದವ್ರನ್ನ ಆಯಿತಾ ಜೋಡಿ ಮಾಡಿ ಆಯಿತಾ ಅವರಿಗೋಸ್ಕರ ಫ್ಯಾನ್ ಪೇಜನ್ನು ಕ್ರಿಯೇಟ್ ಮಾಡಿ ನೀವು ತುಂಬ ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀರಾ, ಅದೆಲ್ಲದೂ ಓಕೆ ಆಯಿತಾ. ಈಗ ಸೀತಾರಾಮ ಅಂತ ಹೇಳ್ಬಿಟ್ಟು ಒಂದು ಸೆಟ್ ಆಫ್ ಫ್ಯಾನ್ಸು, ರಾಧಾಕೃಷ್ಣ ಅಂತ ಹೇಳ್ಬಿಟ್ಟು ಒಂದು ಸೆಟ್ ಆಫ್ ಫ್ಯಾನ್ಸು ಆಯಿತಾ. ತುಂಬ ಎಂಜಾಯ್ ಮಾಡ್ತಾ ಇದ್ದೀರಾ, ಅವರ ಜೋಡಿ ಫೋಟೋಗಳಿರ್ಬೋದು, ಚಿಕ್ಕ ಪುಟ್ಟ ಕ್ಲಿಪ್ ಇರ್ಬೋದು, ಅದೆಲ್ಲವನ್ನು ಹಾಕಿ ಹ್ಯಾಪಿಯಾಗಿ ಆಯಿತಾ ಸೆಲೆಬ್ರೇಟ್ ಮಾಡ್ತಿದ್ದೀರಾ. ಸೆಲೆಬ್ರೇಟ್ ಮಾಡಿ ಅಷ್ಟೇ, ಅದನ್ನು ಮೈಂಡಿಗೆ ತಗೋಬೇಡಿ ಅಂತೀನಿ. ಯಾಕೆ ಅಂತಂದರೆ ಇದನ್ನು ನೀವು ಮೈಂಡಿಗೆ ತೊಗೊಂಡ್ರೆ ಡಿಸಪಾಯಿಂಟ್ ಆಗೋದು 100%. ನೀವು ಡಿಸಪಾಯಿಂಟ್ ಆಗ್ತೀರಿ. ಇದನ್ನು ಮೈಂಡಿಗೆ ತಗೋಬೇಡಿ. ಸೆಲೆಬ್ರೇಟ್ ಮಾಡ್ತಿದ್ದೀರಾ ಮಾಡಿ. ಇವಾಗ ಒಂದು ಮೂವಿಲಿ ಒಂದು ಹೀರೋ ಹೀರೋಯಿನ್ ಆ್ಯಕ್ಟ್ ಮಾಡ್ತಾರೆ ಅಂದರೆ ಅವ್ರು ನೋಡಿ ನೀವು ಸೆಲೆಬ್ರೇಟ್ ಮಾಡ್ತೀರಾ ತಾನೆ, ಅದೇ ರೀತಿ ಸೆಲೆಬ್ರೇಟ್ ಮಾಡಿ. ಅದು ಬಿಟ್ಟು ತುಂಬ ಮನಸ್ಸಿಗೆ ಮತ್ತು ಮೈಂಡಿಗೆ ತೊಗೊಳಕ್ಕೆ ಹೋಗಬೇಡಿ ಅಂತೀನಿ. ಯಾಕೆ ಅಂತಂದರೆ ನಾನು ಹೇಳೋದಿಷ್ಟೇ, ನಾನು ಬಿಗ್ ಬಾಸ್ನ ಸುಮಾರು 15-16 ವರ್ಷಗಳಿಂದ, ಅಂದರೆ ಬಿಗ್ ಬ್ರದರ್ ಅಂತೇಳಿ ಶಿಲ್ಪಾ ಶೆಟ್ಟಿ ವಿನ್ ಆದ್ರಲ್ವ, ಒಂದು ಇಂಗ್ಲೀಷು ಬಿಗ್ ಬಾಸ್ ಏನಿದೆ ಅಂದರೆ ಬಿಗ್ ಬ್ರದರ್ ಅಂತ ಹೇಳ್ಬಿಟ್ಟು ನಮ್ಮ ಶಿಲ್ಪಾ ಶೆಟ್ಟಿ ಅವರು ವಿನ್ ಆದರು. ಆ ಒಂದು ಸೀಸನ್ನಿನಿಂದನೂ ಕೂಡ ಇಲ್ಲಿವರೆಗೂ ನಾನು ಬಿಗ್ ಬಾಸನ್ನು ನೋಡ್ಕೊಂಡು ಬರ್ತಾ ಇದ್ದೀನಿ. ಎಲ್ಲ ಲ್ಯಾಂಗ್ವೇಜಲ್ಲೂ ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ. ಬರೀ ಕನ್ನಡದಲ್ಲಷ್ಟೇ ಅಲ್ಲ, ಕನ್ನಡ, ಹಿಂದಿ, ತಮಿಳು, ತೆಲುಗು, ಮಲಯಾಳಿ, ಇಂಗ್ಲೀಷು, ಅದೇ ರೀತಿ ಇಸ್ರೇಲ್ ಭಾಷೆಯಲ್ಲೂ ಬರುವಂತಹ ಬಿಗ್ ಬಾಸ್ನು ಕೂಡ ನಾನು ಹೆಚ್ಚು ವರ್ಷಗಳ ಕಾಲ ನಾನು ವಾಚ್ ಮಾಡಿದ್ದೀನಿ. ನನಗೆ ಬಿಗ್ ಬಾಸಿನ ಆಯಿತಾ ಒಂದು ನಾಡಿ ಮಿಡಿತ ತುಂಬ ಚೆನ್ನಾಗಿ ಗೊತ್ತು ನನಗೆ. ಹಾಗಾಗಿ ನಾನು ನಿಮಗೆ ಹೇಳ್ತೇನೆ, ದಯವಿಟ್ಟು ಮನಸ್ಸಿಗೆ ಮತ್ತು ಮೈಂಡಿಗೆ ತೊಗೊಳಕ್ಕೆ ಹೋಗಬೇಡಿ. ಸೆಲೆಬ್ರೇಟ್ ಮಾಡ್ತೀರಾ, ಓಕೆ, ತ್ರಿವ್ಯ ಫ್ಯಾನ್ಸ್ ಅಂತ ಇದ್ದೀರಾ, ನೀವೊಂದು ಫ್ಯಾನ್ ಪೇಜ್ ಕ್ರಿಯೇಟ್ ಮಾಡಿದ್ರೆ ಸೂಪರು, ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡಿ. ಒಳ್ಳೊಳ್ಳೆ ಸಾಂಗ್ ಹಾಕ್ತೀರಾ, ಸೆಲೆಬ್ರೇಟ್ ಮಾಡ್ತೀರಾ, ಒಳ್ಳೊಳ್ಳೆ ಕ್ಲಿಪ್ ಹಾಕ್ತೀರಾ, ಸೆಲೆಬ್ರೇಟ್ ಮಾಡಿ, ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡಿ. ಅದೇ ರೀತಿ ತ್ರಿಮೋಕ್ಷಿ ಅಂತೇಳಿ ಒಂದು ಫ್ಯಾನ್, ಅಂದರೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಒಂದು ಫ್ಯಾನ್ ಪೇಜ್ನ ಕ್ರಿಯೇಟ್ ಮಾಡಿದ್ದೀರಾ, ಕ್ಲಿಪ್ ಹಾಕ್ತೀರಾ, ಒಳ್ಳೊಳ್ಳೆ ಸಾಂಗ್ ಹಾಕ್ತೀರಾ, ಸೆಲೆಬ್ರೇಟ್ ಮಾಡಿ ಅಷ್ಟೇ.
ಅಷ್ಟಕ್ಕೆ ಸೀಮಿತವಾಗಿರಲಿ. ಅದನ್ನು ನಿಮ್ಮ ಹಾರ್ಟಿಗೆ ತಗೊಳಕ್ಕೆ ಹೋಗಬೇಡಿ, ನಿಮ್ಮ ಮನಸ್ಸಿಗೆ ತಗೊಳಕ್ಕೆ ಹೋಗಬೇಡಿ. ಆವಾಗ ನೀವು ಡಿಸಪಾಯಿಂಟ್ ಆಗಿ ಆಯಿತಾ ಡಿಪ್ರೆಷನ್ನಿಗೆ ಹೋಗುವಂತಹ ಲಕ್ಷಣಗಳು ಇರ್ತವೆ. ಯಾಕೆ ಅಂದರೆ ಈ ಬಿಗ್ ಬಾಸ್ ಅನ್ನೋದೇ ಮೈಂಡ್ ಗೇಮು. ನಿಮ್ಮ ಮೈಂಡೊಳಗೆ ಮಿದ್ಲೊಳಗೆ ಕೈ ಹಾಕಿ ನಿಮ್ಮನ್ನು ಅದನ್ನು ಕಲಸಿ ಮೊಸರು ಮಾಡಿ ನಿಮ್ಮ ಮೈಂಡು ಬೇರೆ ಯಾವುದಕ್ಕೂ ಡೈವರ್ಟ್ ಆಗಬಾರ್ದು. ಆ ರೀತಿ ಸತತ 100 ದಿನಗಳ ಕಾಲ ನಿಮ್ಮನ್ನು ಹಿಡಿದಿಡುವುದೇ ಬಿಗ್ ಬಾಸ್ ಶೋ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಬಿಗ್ ಬಾಸ್ ಅಂದ್ರೇ ಹಂಗೆ, ಅದು ನಿಮ್ಮ ಮೈಂಡೊಳಗೆ ಮತ್ತು ಮನಸ್ಸೊಳಗೆ ಇಳಿಸ್ಬಿಟ್ಟು ನಿಮ್ಮನ್ನ ಬೇರೆ ಯಾವುದಕ್ಕೂ ನಿಮ್ಮ ಮನಸ್ಸನ್ನ ಡೈವರ್ಟ್ ಆಗದ ರೀತಿ ಮಾಡುವುದೇ ಬಿಗ್ ಬಾಸ್ ಶೋ. ನೀವು ನಿಮ್ಮ ಮನಸ್ಸು ಬಿಟ್ಕೊಂಡು ಹೇಳಿ, ಬಿಗ್ ಬಾಸ್ ಸ್ಟಾರ್ಟ್ ಆದಮೇಲೆ ಬೇರೆ ಯಾವ ಶೋವನ್ನು ಕೂಡ ನೀವು ಇಂಟ್ರೆಸ್ಟಿಂದ ನೋಡ್ತಾ ಇಲ್ಲ ಅನ್ನೋದು ನಿಮಗೆ ಗೊತ್ತು ಆಯಿತಾ. ಯಾಕೆಂದರೆ ಬಿಗ್ ಬಾಸ್ ಮಹಿಮೆಯೇ ಅಂಥದ್ದು. ಅದನ್ನು ತಿಳ್ಕೊಂಡಂತಹ ಕೆಲವು ಸ್ಪರ್ಧಿಗಳು ಪ್ರತಿ ಸೀಸನಲ್ಲಿ ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಒಂದು ಬಾಂಡನ್ನು ಕ್ರಿಯೇಟ್ ಮಾಡ್ತಾರೆ. ಕೂತ್ರೆ ಒಂದು ಫೋಟೇಜು, ನಿಂತ್ರೆ ಒಂದು ಫೋಟೋ ಅನ್ನೋ ರೀತಿ. ಅಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅಂದರೆ ಓಕೆ, ನಾವು ಕೈ ಕೈ ಹಿಡಿದ್ಕೊಂಡು ಓಡಾಡಿದರೆ ಹೊರಗಡೆ ಇರುವಂಥ ಫ್ಯಾನ್ ಪೇಜು ಆ ಕ್ಲಿಪ್ಪನ್ನು ತೆಗೆದಾಕ್ತಾರೆ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗುತ್ತೆ. ನಾವು ಒಬ್ರಿಗೊಬ್ರು ತಿನ್ನಿಸಿದ್ರೆ ಅದು ಒಂದು ಟ್ರೆಂಡ್ ಆಗುತ್ತೆ ಆಯಿತಾ. ನಾವು ಒಬ್ರಿಗೊಬ್ರು ಆಯಿತಾ ಏನಾದರೂ ಆಯಿತಾ ಕೆಲವೊಂದು ವಿಷಯಗಳನ್ನ ಮಾಡಿದರೆ ಅದು ಟ್ರೆಂಡ್ ಆಗುತ್ತೆ ಅನ್ನೋದು ಅದು ಗೊತ್ತಿರೋ ವಿಷಯನೇ ಆಯಿತಾ. ಅದನ್ನು ತಿಳಿದು ಮಾಡೋದು, ಅವ್ರಿಗೆ ಗೊತ್ತಿಲ್ಲದೆ ಮಾಡೋದಲ್ಲ. ಅದು ಆರ್ಗ್ಯಾನಿಕ್ಕಾಗಿ ಹುಟ್ಟುವಂತಹ ಪ್ರೀತಿಯಾಗಲಿ, ಆರ್ಗ್ಯಾನಿಕ್ಕಾಗಿ ಬರುವಂತಹ ಪ್ರೇಮವಾಗಲಿ ಅಲ್ಲ ಅದು. ನಾನು ಯಾಕೆ ಹೇಳ್ತಿದ್ದೀನಿ ಈ ವಿಷಯನ ಅಂತಂದರೆ, ನೀವು ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ಬಿಗ್ ಬಾಸ್ ಮನೆ ಅಂತಂದರೆ ನೂರಾರು ಕ್ಯಾಮ್ರಾಗಳ ಮುಂದೆ ಅದು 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 ಹೆಂಗೆ ನೀವು ಅಂದ್ಕೊಳ್ತೀರಾ ಹೇಳಿ? ಇದು ಒಂದು ಮೈಂಡ್ ಗೇಮು ಆಯಿತಾ. ಬಿಗ್ ಬಾಸ್ ಅವರಿಗೆ ಓಕೆ ಒಂದು ಬಾಂಡು ಆಯ್ತಾ, ಅಲ್ಲಿ ಅವರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಅವರು ಕಂಟೆಂಟ್ ಕೊಡ್ತಿದ್ದಾರೆ ಅಂದಾಗ ಆಬ್ವಿಯಸ್ಲಿ ಬಿಗ್ ಬಾಸ್ ಅವರ ಕ್ಯಾಮ್ರಾ ಅವ್ರ ಮೇಲೆ ಇರುತ್ತೆ, ಕೂತ್ರೂ ಕೂಡ ಅವ್ರ ಮೇಲೆ ಇರುತ್ತೆ, ನಿಂತ್ರೂ ಕೂಡ ಅವ್ರ ಮೇಲೆ ಇರುತ್ತೆ. ಅದು ಆಬ್ವಿಯಸ್ಲಿ. ನಾನು ಇದನ್ನು ಯಾಕಪ್ಪ ನಿಮಗೆ ಹೇಳ್ತಿದ್ದೀನಿ ಅಂತಂದರೆ, ಡಿಸಪಾಯಿಂಟ್ ಆಗ್ತೀರಾ ಹೊರಗಡೆ ಹೋದ್ಮೇಲೆ ನಿಮಗೆ ಆಯಿತಾ ಅದು ತುಂಬ ನೋವಾಗುತ್ತೆ. ಅದನ್ನು ತುಂಬ ಮನಸ್ಸಿಗೆ ತಗೋಬೇಡಿ ಅಂತೀನಿ. ಇವಾಗ ತ್ರಿವಿಕ್ರಮ್ ಆಗಲಿ ಮೋಕ್ಷಿತ ಆಗಲಿ ಆಯಿತಾ, ಅವ್ರಿಗೆ ಮೆಚುರಿಟಿ ಇದೆ, ಅವ್ರು ಯಾವುದನ್ನು ತಲೆ ಕೆಡಿಸ್ಕೊಳಲ್ಲ. ಓಕೆ, ಅದು ಹೊರಗಡೆ ಆದಮೇಲೆ, ಹೊರಗಡೆ ಹೋದ್ಮೇಲೆ ಅದು ವರ್ಕೌಟ್ ಆಗಲಿಲ್ಲ ಅಂತಂದ್ರೂ ಅವ್ರಿಗೆ ಏನು ಪ್ರಾಬ್ಲಮ್ಮೇ ಇಲ್ಲ. ಅದೇ ರೀತಿ ತ್ರಿವಿಕ್ರಮ್ ಭವ್ಯಗೌಡಗೂ ಅಷ್ಟೇ, ಅವರಿಬ್ಬರ ಮಧ್ಯೆ ಏನಾದರೂ ಇದೆಯಾ ಅಂದರೆ ಅದು ಏನೂ ಇಲ್ಲ. ಅದೇ ತ್ರಿವಿಕ್ರಮ್ ಮೋಕ್ಷಿತ ಬಗ್ಗೆನೂ ಏನಾದರೂ ಇದೆ ಅಂತಂದರೆ ಅದನ್ನು ನಾವು ಕರೆಕ್ಟಾಗಿ 100% ಇದೆ ಅಂತ ಹೇಳೋಕ್ಕಾಗಲ್ಲ. ಜಸ್ಟ್ ಎಂಜಾಯ್ ಮಾಡ್ಬೋದಷ್ಟೇ. ನೋಡಿ, ಈಗ ತ್ರಿವಿಕ್ರಮ್ ಭವ್ಯಗೌಡನ್ನ ನೋಡಿ, ಏ ಸೂಪರ್ ಆಗಿದಾರಪ್ಪ, ಎಂಜಾಯ್ ಮಾಡ್ಬೋದು. ಅದೇ ರೀತಿ ಮೋಕ್ಷಿತ ತ್ರಿವಿಕ್ರಮ್ ಅವ್ರು ನೋಡಿ, ಏ ಸೂಪರ್ ಆಗಿದಾರಪ್ಪ ಅಂತ ಎಂಜಾಯ್ ಮಾಡ್ಬೋದು. ಇದು ತ್ರಿವಿಕ್ರಮ್ ಅವರಿಗೆ ಪ್ಲಸ್ ಆಗುತ್ತಾ ಅಂತ ನನ್ನನ್ನು ಕೇಳೋದಾದ್ರೆ ಮೈನಸ್, ಬಿಗ್ ಮೈನಸ್. ತ್ರಿವಿಕ್ರಮ್ ಅವರು ಗೆಲ್ಲದೆ ಇರೋದಕ್ಕೂ ಕೂಡ ಇದು ಕಾರಣವಾಗುತ್ತೆ. ಕಾರಣ ಇಷ್ಟೇ, ಇವಾಗಲೇ ಒಂದು ವಿಷಯಗಳು ಸ್ಪ್ರೆಡ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಕಾರಣ ಏನಪ್ಪ ಅಂತಂದರೆ, ತ್ರಿವಿಕ್ರಮ್ ಅವರು ಅವರ ಓಟಿಗೋಸ್ಕರವಾಗಿ ಭವ್ಯಗೌಡನ ಜೊತೆ ಮತ್ತೆ ಮೋಕ್ಷಿತನ ಜೊತೆ ಇರುವ ರೀತಿ, ಅವರಿಗೆ ಸಪೋರ್ಟ್ ಮಾಡೋ ರೀತಿ, ಅವರನ್ನ ಆಯಿತಾ ಏನೋ ಒಂದು ಅವ್ರ ಮೇಲೆ ಕ್ರಶ್ ಇರೋ ರೀತಿ ತೋರಿಸ್ಕೊಳ್ತಾ ಇದ್ದಾರೆ. ಇದು just a game, just a vote ಅನ್ನೋದನ್ನ ಒಂದು ಆಯಿತಾ ಅದನ್ನು ತಾನಾಗೆ ಒಬ್ಬ ಪ್ರೇಕ್ಷಕ ಅರ್ಥ ಮಾಡ್ಕೊಳ್ಳೋ ಲೆವೆಲ್ಲಿಗಿದ್ದಾನೆ. ಇದು ತ್ರಿವಿಕ್ರಮ್ ಅವರಿಗೆ ನಿಜವಾಗ್ಲೂ ಕೂಡ ಬ್ಯಾಕ್ ಫೈರ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಕೊನೆಗೆ ತ್ರಿವಿಕ್ರಮ್ ಅವರಿಗೆ ಇದರಿಂದ ಉಪಯೋಗ ಏನಾದರೂ ಇದೆಯಾ ಅಂತ ಕೇಳಿದರೆ ಉಪಯೋಗ 1% ಇಲ್ಲ ಅಂತೀನಿ. ನೀವೆಲ್ಲ ಹೇಳ್ತಿದ್ದೀರಾ ಆಯಿತಾ, ಭವ್ಯಗೌಡ ಮತ್ತು ತ್ರಿವಿಕ್ರಮು ಆಯಿತಾ, ತ್ರಿವಿಕ್ರಮ್ ಪ್ರಪೋಸ್ ಮಾಡಿದ್ದಾರೆ, ಭವ್ಯಗೌಡ ತ್ರಿವಿಕ್ರಮ್ ಅವರು ಲವ್ ಮಾಡ್ತಿದ್ದಾರೆ ಅಂತ. ಅದನ್ನು ನೀವು ಜಸ್ಟ್ ನೋಡಿ ಸುಮ್ಮನೆ ಆಗಿ ಅದನ್ನು ಸೀರಿಯಸ್ ಆಗಿ ನೀವು ತಗೊಂಡಿದ್ದೆ ಆದರೆ ಅದನ್ನು ಡಿಸಪಾಯಿಂಟ್ ಆಗುತ್ತೆ ನಿಮಗೆ. ಕೊನೆಗೆ ನೀವೇ ಅನ್ಕೊಂತೀರ ಆಮೇಲೆ. ಯಾಕೆಂದರೆ ಪ್ರತಿ ಸೀಸನ್ನಲ್ಲೂ ಕೂಡ ಈ ಥರ ಬಾಂಡ್ಸ್ಗಳು ಹೊರಗಡೆ ಬರ್ತವೆ. ಈ ಥರ ಒಂದು ಕಪಲ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಬಿಹೇವ್ ಮಾಡಿದಂಥವ್ರು ಹೊರಗಡೆ ಬಂದಮೇಲೆ ನೋಡಿದರೆ ಆಯ್ತಾ ಇರ್ತಾರ ಅಂತ ಹೇಳಿದರೆ ಖಂಡಿತವಾಗೂ ಇರಲ್ಲ. ಇವು ಎಲ್ಲವೂ ಕೂಡ ಪ್ರತಿ ಸೀಸನಲ್ಲಿ ನಡೆಯುವಂಥದ್ದು. ಇದನ್ನ ಜಸ್ಟ್ ನೀವು ನೋಡಬೇಕು, ಎಂಜಾಯ್ ಮಾಡಬೇಕು. ಓಕೆ, ನೀವೀಗ ಒಂದು ಫ್ಯಾನ್ಸ್ ಆಗಿದ್ದೀರಾ, ತ್ರಿವ್ಯಾ ಫ್ಯಾನ್ಸ್ ಆಗಿದ್ದೀರಾ ಆಯಿತಾ, ಫ್ಯಾನ್ ಪೇಜ್ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಅದೆಲ್ಲದೂ ಓಕೆ. ಅದನ್ನು ಮನಸ್ಸಿಗೆ ತಗೋಬೇಡಿ, ಹ್ಯಾಪಿಯಾಗಿ ನೋಡಿ ಎಂಜಾಯ್ ಮಾಡಿ ಅಂತೀನಿ. ಅದೇ ರೀತಿ ಏನು ತ್ರಿಮೋಕ್ಷಿ ಫ್ಯಾನ್ಸ್ ಅಂತಿದ್ರ, ತ್ರಿವಿಕ್ರಮ್ ಮೋಕ್ಷಿತ, ಅದು ಅಷ್ಟೇ ನೋಡಿ ಎಂಜಾಯ್ ಮಾಡಿ ಅಂತೀನಿ. ಅದು ಬಿಟ್ಟರೆ ಇಲ್ಲಿ ಬೇರೆ ಯಾವುದನ್ನು ಕೂಡ ನೀವು ಕಿತ್ತಾಡೋವಷ್ಟೋ ಇಲ್ಲ ಅದಕ್ಕೆ ನೀವು ಪೈಪೋಟಿ ಮಾಡಿ ಜಗಳ ಮಾಡೋವಷ್ಟೋ, ರಾಮ ಸೀತನ ರಾಧಾಕೃಷ್ಣನ ಅಂತೇಳಿ ಜಗಳ ಮಾಡೋವಷ್ಟೋ ಅಲ್ಲಿ ಏನೂ ಇಲ್ಲ ಆಯಿತಾ. ನೀವು ಅದನ್ನು ತುಂಬ ತಲೆಗೆ ತಗೊಂಡ್ರೆ ಆಯಿತಾ ಅದು ನಿಜವಾಗ್ಲೂ ಕೂಡ ನಿಮಗೊಂದು ಡಿಪ್ರೆಷನ್ನಿಗೆ ಕರ್ಕೊಂಡು ಹೋಗುತ್ತೆ. ಯಾಕೆಂದರೆ ಬಿಗ್ ಬಾಸ್ ಗೇಮ್ ಅನ್ನೋದೇ ಹಂಗೆ ನಿಮ್ಮ ಮನಸ್ಸಿನ ಒಳಗಡೆ ಇಳಿದು ನಿಮ್ಮನ್ನು ಆಯಿತಾ ಒಂದೇ ಕೋಣದಲ್ಲಿ ಯೋಚನೆ ಮಾಡೋ ರೀತಿ ಮಾಡುತ್ತೆ. ನೀವು ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಬಿಗ್ ಬಾಸ್ ನೋಡುವ ರೀತಿ ಮಾಡುವುದೇ ಬಿಗ್ ಬಾಸ್ ಶೋ. ಹಾಗಾಗಿ ಯಾವುದಕ್ಕೂ ಕೂಡ ನೀವು ತುಂಬ ತಲೆಗೆ ತಗೊಂಡು ಅದನ್ನು ತುಂಬ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಬಿಗ್ ಬಾಸ್ ಶೋ ಅಂದ್ರೆ ಮೆಂಟಲಿ ಗೇಮು, ಮೆಂಟಲಿ ಆಗಿ ನಿಮ್ಮನ್ನು ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೊಂಡು ಹೋಗೋದೆ ಬಿಗ್ ಬಾಸ್ ಶೋ ಅಂತೀನಿ. ಇದ್ರ ಬಗ್ಗೆ ಡಾಕ್ಟರ್ಸ್ ಕೂಡ ಆಯ್ತಾ ತುಂಬ ಮಾತನಾಡಿದ್ದಾರೆ. ತುಂಬ ಡಾಕ್ಟರ್ಸ್ ಕೂಡ ಇದ್ರ ಬಗ್ಗೆ ಅಂದರೆ ಡಾಕ್ಟರ್ಸ್ ಅವರಿಗಿರುವಂಥ ಒಂದು ನಾಲೆಡ್ಜನ್ನು ಹೇಳಿದ್ದಾರೆ. ಅಂದರೆ ಈ ಒಂದು ಶೋ ಬಂದ್ಬಿಟ್ಟು ಒಬ್ಬ ಮನುಷ್ಯನನ್ನು ತನ್ನೆಡೆಗೆ ಸೆಳೆಯುವ ಹಾಗೆ ಮಾಡುವುದೇ ಬಿಗ್ ಬಾಸ್ ಶೋ. ಅಂದರೆ ತನ್ನ ಎಲ್ಲ ಒಂದು ಫೋಕಸ್ಸನ್ನು ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಹೋಗೋದೇ ಈ ಒಂದು ಬಿಗ್ ಬಾಸ್ ಶೋ ಅಂತ ಎಷ್ಟೋ ಡಾಕ್ಟರ್ಸ್ಗಳು ಹೇಳಿದ್ದಾರೆ. ಹಾಗಾಗಿ ನಾನು ಎಲ್ಲರಿಗೂ ಅಷ್ಟೇ, ತ್ರಿವ್ಯಾ ಫ್ಯಾನ್ಸ್ ಆಗಿರ್ಬೋದು, ತ್ರಿಮೋಕ್ಷಿ ಫ್ಯಾನ್ಸ್ ಆಗಿರ್ಬೋದು, ನಿಮ್ಮೆಲ್ಲರಿಗೂ ಅಷ್ಟೇ ಹೇಳೋದು, ತುಂಬ ಸೀರಿಯಸ್ ಆಗಿ ತಗೋಬೇಡಿ. ನೀವು ಯೂತ್ಸು, ಯುವಕರು, ಯುವತಿಯರು ಇದನ್ನ ಆಯ್ತಾ ನಿಜವಾದ ಲವ್ ಅಂತ ತಿಳ್ಕೊಂಡು ಇಲ್ಲ ನಿಜವಾದ ಪ್ರೀತಿ ಅಂತ ತಿಳ್ಕೊಂಡು ನೀವು ಅದ್ರ ಬಲೆಗಳಿಗೆ ಬೀಳಬೇಡಿ. ಇದನ್ನ ನಿಜ ಅಂತ ತಿಳ್ಕೊಂಡು ಅದ್ರ ಬಲೆಗಳಿಗೆ ಬಿದ್ದು ನೀವು ನಿಮ್ಮ ಲೈಫುಗಳನ್ನ ಹಾಳು ಮಾಡ್ಕೋಬೇಡಿ ಅಂತೀನಿ. ಅದಲ್ಲದೆ.
ತ್ರಿವಿಕ್ರಮ್ ಅವರು ಹೀಗೆ ಮಾಡೋದ್ರಿಂದ ಅವರಿಗೆ ಆಯಿತಾ ಅದು ಬ್ಯಾಕ್ ಫೈರ್ ಆಗುತ್ತೆ, ಅವರ ಓಟ್ಗಳು ಕೂಡ ಕಮ್ಮಿ ಆಗುತ್ತೆ, ಜನ ಅವರನ್ನು ನೋಡುವ ರೀತಿ ಕೂಡ ಕಮ್ಮಿ ಆಗುತ್ತೆ. ತ್ರಿವಿಕ್ರಮ್ ಅವರೇ, ನಿಮ್ಮ ತಾಯಿ ಹೇಳಿದ ಮಾತನ್ನು ನೀವು ಕೇಳಿದ್ದೇ ಆಗಿದ್ದಲ್ಲಿ, ತ್ರಿವಿಕ್ರಮ್ ಅವರೇ ನಿಮ್ಮ ತಾಯಿಯ ಕಷ್ಟಗಳನ್ನು ನೀವು ಅರಿತಿದ್ದೇ ಆಗಿದ್ದಲ್ಲಿ, ನೀವು ಅವತ್ತೇನು ಆಯಿತಾ ಭವ್ಯಗೌಡ ಫೋಟೋನ ನೀವು ಕಟ್ ಮಾಡಿದ್ರಿ, ಅದೇ ರೀತಿ ಭವ್ಯಗೌಡ ನಿಮ್ಮ ಫೋಟೋನ ಕಟ್ ಮಾಡಿದರು, ಇವೆಲ್ಲವೂ ಆಯಿತಾ ಜನಗಳು ನೋಡಿದ್ದಾರೆ. ಹಾಗಾಗಿ ಇವ್ರ ಮೇಲೆ ಆಯಿತಾ ಇವನ್ನೆಲ್ಲವನ್ನು ಪಕ್ಕಕ್ಕಿಟ್ಟು, ಅಂದರೆ ನಾನು ಭವ್ಯಗೌಡಗೂ ಅದೇ ಹೇಳೋದು, ತ್ರಿವಿಕ್ರಮ್ಗೂ ಅದೇ ಹೇಳೋದು, ಇವೆಲ್ಲವನ್ನು ಪಕ್ಕಕ್ಕಿಡಿ, ನೀನು 2 ವಾರ ಇದೆ, ಗೇಮ್ ಮಾಡಿ, ಹ್ಯಾಪಿಯಾಗಿರಿ, ಎಂಜಾಯ್ ಮಾಡಿ, ಮೆಮೊರಿ ಕ್ರಿಯೇಟ್ ಮಾಡಿ ಆಯಿತಾ. ಯಾಕೆ ಅಂತಂದರೆ ಈ ಬಿಗ್ ಬಾಸ್ ಮನೆ ಅನ್ನೋದು ಆಯಿತಾ ಲೈಫ್ ಟೈಮ್ ಒಂದು ಅಚೀವ್ಮೆಂಟು ಅಂತೀನಿ. ಅಂದರೆ ನಿಮ್ಮ ಒಂದು ಆಯಿತಾ ನಿಮ್ಮ ಮುಂದಿನ ಪಯಣಕ್ಕೆ ಇದು ನಿಜವಾಗ್ಲೂ ಕೂಡ ನಿಮಗೊಂದು ಫೆದರ್ ಆಗಿರಲಿ, ನಿಮ್ಮ ಒಂದು ಮುಂದಿನ ಜರ್ನಿ ಮತ್ತು ಮುಂದಿನ ಕೆರಿಯರ್ಗೆ ಇದು ನಿಮಗೊಂದು ಮೈಲ್ಗಲ್ಲಾಗಲಿ ಅಂತೀನಿ. ಇವೆಲ್ಲವನ್ನು ಬಿಟ್ಟು ಗೇಮ್ ಕಡೆ ಫೋಕಸ್ ಕೊಡಿ. ಯಾಕೆಂದರೆ ಮುಂದಿನ ಒಂದು ವಾರ ಏನಿದೆ ಆ ವಾರ ನಿಮ್ಮ ಗೆಲುವನ್ನು ಅದು ನಿರ್ಧಾರ ಮಾಡುತ್ತೆ. ಯಾಕೆಂದರೆ ಮುಂದೆ ಬರುವಂತಹ ಒಂದು ವಾರ ನಿಮಗೆ ಕಪ್ ಕೊಡಬೇಕೋ ಬೇಡವೋ, ನಿಮಗೆ ಟ್ರೋಫಿ ಕೊಡಬೇಕೋ ಬೇಡವೋ, ನಿಮ್ಮನ್ನು ವಿನ್ನರ್ ಮಾಡಬೇಕೋ ಬೇಡವೋ ಅನ್ನೋದನ್ನು ಪ್ರೇಕ್ಷಕರು ನಿರ್ಧಾರ ಮಾಡ್ತಾರೆ. ಹಾಗಾಗಿ ಮುಂದಿನ ಒಂದು ವಾರ ನೀವು ಮಾತನಾಡುವ ಮಾತುಗಳು ತುಂಬ ತುಂಬ ಯೋಚನೆ ಮಾಡಿ ಮಾತಾಡಬೇಕು. ಪ್ರತಿಯೊಂದು ಕೂಡ ನೋಟಿಸ್ ಆಗುತ್ತೆ, ಪ್ರತಿಯೊಂದು ಕೂಡ ಪ್ರೇಕ್ಷಕರು ತುಂಬ ಸೂಕ್ಷ್ಮವಾಗಿ ವಾಚ್ ಮಾಡ್ತಾ ಇದ್ದಾರೆ. ಹಾಗಾಗಿ ತ್ರಿವಿಕ್ರಮ್ ಅವರೇ, ನಿನ್ನ ಏನೇ ನೀವು ಮಾತಾಡಬೇಕು ಅಂದ್ರೂ ತುಂಬ ಜಾಗ್ರತೆಯಿಂದ ಮಾತಾಡಬೇಕು. ಇಲ್ಲ ಅಂತಂದರೆ ನಿಮ್ಮ ವಿನ್ನಿಂಗ್ ಟ್ರೋಫಿನ ನಿಮ್ಮ ಕೈಯಾರ ನೀವೇ ಕಳ್ಕೊಂತೀರ. ಅದೇ ರೀತಿ ಮೋಕ್ಷಿತನಿಗೆ ನಾನು ಏನು ಹೇಳ್ತೀನಿ ಅಂದರೆ, ಮೋಕ್ಷಿತ ತುಂಬ ತುಂಬ ಆಯಿತಾ ಸ್ಟ್ರಾಂಗ್ ಗರ್ಲು, ತುಂಬ ತುಂಬ ಒಳ್ಳೆ ಹುಡುಗಿ. ಮೋಕ್ಷಿತ ಯಾವುದೇ ಬಲೆಗೆ ಬೀಳುವಂತಹ ಹೆಣ್ಣುಮಗಳಲ್ಲ. ಅದು ಅಕಸ್ಮಾತು ಏನಾದರೂ ನಿಜನೇ ಆಗಿದ್ರೂ ಕೂಡ ಅದನ್ನು ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅನ್ನುವಂತಹ ಹೆಣ್ಣುಮಗಳು ಮೋಕ್ಷಿತ. ಹಾಗಾಗಿ ಯಾವುದೇ ಒಂದು ಬಲೆಗೆ ಅಷ್ಟು ಈಸಿಯಾಗಿ ಬೀಳಲ್ಲ. ಹೊರಗಡೆ ಹೋದ್ಮೇಲೆ ಇದ್ರ ಬಗ್ಗೆ ತುಂಬ ಕೂಲಂಕುಷವಾಗಿ ಯೋಚನೆ ಮಾಡ್ತಾರೆ ಮೋಕ್ಷಿತ ಅವರು. ಅಷ್ಟು ಈಸಿಯಾಗಿ ಯಾರೋ ಬೀಸಿದ ಬಲೆಗೆ ಬೀಳುವಂಥ ಹೆಣ್ಣುಮಗಳು ಮೋಕ್ಷಿತ ಅಲ್ಲ. ಅದಲ್ಲದೆ ನಾನು ಎಲ್ಲ ಫ್ಯಾನ್ಸಿಗೂ ಏನು ಹೇಳ್ತಾ ಇದ್ದೀನಿ ಅಂದರೆ, ಆಯಿತಾ, ತ್ರಿವಿಕ್ರಮ್ ಫ್ಯಾನ್ಸ್ ನಿಮ್ಮ ತ್ರಿವಿಕ್ರಮ್ ಅವರಿಗೆ ಓಟ್ ಹಾಕಿ, ನಿಮ್ಮ ತ್ರಿವಿಕ್ರಮ್ ಅವ್ರನ್ನ ಇಂಡಿವಿಜುವಲ್ ಆಗಿ ಸಪೋರ್ಟ್ ಮಾಡಿ ಅಂತೀನಿ. ಅದೇ ರೀತಿ ಭವ್ಯಗೌಡ ಫ್ಯಾನ್ಸ್, ನಾನು ಇಷ್ಟೇ ಹೇಳೋದು, ಭವ್ಯಗೌಡ ನಿಮಗೆ ವಿನ್ ಆಗಬೇಕು ಅಂತಿದ್ರೆ ಭವ್ಯಗೌಡಗೆ ಇಂಡಿವಿಜುವಲ್ ಆಗಿ ಸಪೋರ್ಟ್ ಮಾಡಿ, ಇಂಡಿವಿಜುವಲ್ ಆಗಿ ಓಟ್ ಹಾಕಿ ಅಂತೀನಿ. ಅದೇ ರೀತಿ ಮೋಕ್ಷಿತ ಫ್ಯಾನ್ಸ್ ನಿಮ್ಗೆಲ್ಲರಿಗೂ ನಾನು ಇಷ್ಟೇ ಹೇಳೋದು, ಇಂಡಿವಿಜುವಲ್ ಆಗಿ ಸಪೋರ್ಟ್ ಮಾಡಿ, ಇಂಡಿವಿಜುವಲ್ ಆಗಿ ಮೋಕ್ಷಿತನಿಗೆ ಓಟ್ ಹಾಕಿ. ಯಾಕೆಂದರೆ ಇಲ್ಲಿ ಇದು ಗೆಲುವನ್ನು ನಿರ್ಧಾರ ಮಾಡುವಂತಹ ವೀಕ್ ಆಗಿದೆ. ಇಲ್ಲಿ ಯಾರಿಗೆ ಸಿಗಬೇಕು ಟ್ರೋಫಿ ಅನ್ನೋದನ್ನು ಆಯಿತಾ ನಿರ್ಧಾರ ಮಾಡುವ ವೀಕ್ ಆಗಿದೆ. ಹಾಗಾಗಿ ಮೋಕ್ಷಿತನ್ಗೆ ಆಯಿತಾ ಓಟ್ ಹಾಕಿ, ಇಂಡಿವಿಜುವಲ್ ಆಗಿ ಓಟ್ ಹಾಕಿ. ಯಾಕೆಂದರೆ ಇಲ್ಲಿ ಮೋಕ್ಷಿತ ವಿನ್ ಆಗಬೇಕು ಅಂದರೆ ಮೋಕ್ಷಿತನ್ಗೆ ಓಟ್ ಹಾಕಬೇಕು, ಭವ್ಯಗೌಡ ವಿನ್ ಆಗಬೇಕು ಅಂದರೆ ಭವ್ಯಗೌಡಗೆ ಓಟ್ ಹಾಕಬೇಕು, ತ್ರಿವಿಕ್ರಮ್ ವಿನ್ ಆಗಬೇಕು ಅಂದರೆ ತ್ರಿವಿಕ್ರಮ್ಗೆ ಓಟ್ ಹಾಕಬೇಕು. ಹಾಗಾಗಿ ಈ ಮೂರನ್ನೂ ಕೂಡ ನೀವು ಒಟ್ಟಿಗೆ ಯಾವತ್ತೂ ನೋಡೋಕ್ಕೆ ಹೋಗಬೇಡಿ. ನೀವು ನೋಡ್ತೀರಾ, ಎಂಜಾಯ್ ಮಾಡಿ. ಅದು ರಾಮ ಸೀತಾ ಆಗಿರಲಿ, ಆಯಿತಾ, ರಾಧಾ ಕೃಷ್ಣ ಆಗಿರಲಿ, ನೋಡಿ ಎಂಜಾಯ್ ಮಾಡಿ. ತ್ರಿವ್ಯಾ ತ್ರಿಮೋಕ್ಷಿ ಇದೆರಡನ್ನೂ ಅಷ್ಟೇ ನೋಡಿ ಎಂಜಾಯ್ ಮಾಡಿ, ಹ್ಯಾಪಿಯಾಗಿ ಆಯಿತಾ. ಅವ್ರು ಬಿಗ್ ಬಾಸ್ ಮನೇಲಿದ್ದಾರೆ, ನೋಡ್ತಾ ಇದ್ದಾರೆ, ಎಂಜಾಯ್ ಮಾಡಿ, ಖುಷಿ ಪಡಿ ಅಷ್ಟೇ. ಬಟ್ ಇದು ನಮ್ಮ ಮನಸ್ಸಿಗೆ ತಗೊಂಡು ನಾಳೆ ದಿನ ಇದರಿಂದ ಫೇಲ್ಯೂರ್ ಆದಾಗ ನಿಮಗೆ ತುಂಬ ನೋವಾಗುತ್ತೆ. ಆ ನೋವನ್ನು ಅನುಭವಿಸ್ಬೇಡಿ ಅಂತ ಹೇಳ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.